ಇನ್ನೂ 100 ವರ್ಷ ಇರ್ತೀರಾ, ಆ 100 ವರ್ಷದಲ್ಲಿ ನಾವಿಬ್ಬರು ಒಂದು ಸಿನಿಮಾ ಮಾಡ್ತೀವಿ. ನಟ ಉಪೇಂದ್ರ ಎಮೋಷನಲ್ ಮಾತು. 9 ವರ್ಷಗಳ ನಂತರ ಮತ್ತೆ ಆಕ್ಷನ್ ಕಟ್ ಹೇಳಿ ವಿಭಿನ್ನ ಗೆಟಪ್ನಲ್ಲಿ ಕಾಣಿಸಿಕೊಂಡಿರುವ ಯುಐ ಸಿನಿಮಾ ಇದೇ ವಾರ ಬಿಡುಗಡೆಯಾಗ್ತದೆ. ಇದಕ್ಕೆ ಸಂಬಂಧಿಸಿದಂತೆ ಚಿತ್ರತಂಡ ಇತ್ತೀಚೆಗೆ ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಆ ಕಾರ್ಯಕ್ರಮದಲ್ಲಿ ಉಪೇಂದ್ರ ಅವರಿಗೆ ವಿಶ್ ಮಾಡಲು ಶಿವಣ್ಣ, ದುನಿಯಾ ವಿಜಿ, ಡಾಲಿ ಧನಂಜಯ್, ರವಿಶಂಕರ್ ಸೇರಿದಂತೆ ಅನೇಕ ನಟರು, ನಿರ್ಮಾಪಕರು, ನಿರ್ದೇಶಕರು ಆಗಮಿಸಿದ್ರು. ಉಪೇಂದ್ರ ಕುರಿತು ಮತ್ತು ಅವರ ಕೆಲಸ ಕುರಿತು ಎಲ್ಲರೂ ಅಭಿನಂದಿಸಿ ಸಿನಿಮಾ ದೊಡ್ಡ ಹಿಟ್ ಆಗಲಿ ಅಂತ ಪ್ರತಿಯೊಬ್ಬರು ಹಾರೈಸಿದ್ರು. ಕಾರ್ಯಕ್ರಮ ಏನೋ ತುಂಬಾ ಖುಷಿಯಾಗಿ ನಡೀತು. ಆದ್ರೆ ಉಪ್ಪಿ ಮತ್ತು ಶಿವಣ್ಣ ಮಾತುಗಳು ಅಭಿಮಾನಿಗಳ ಹೃದಯವನ್ನ ಭಾರ ಮಾಡಿ ಕಣ್ಣಂಚಲ್ಲಿ ಕಣ್ಣೀರು ಜಾರುವಂತೆ ಮಾಡ್ತು. ಮೊದಲಿಗೆ ಮಾತನಾಡಿದ ಶಿವಣ್ಣ, ಸಿನಿಮಾ ಬಿಡುಗಡೆಯ ಸಂದರ್ಭದಲ್ಲಿ ನಾನು ಟ್ರೀಟ್ಮೆಂಟ್ಗೆ ಅಮೆರಿಕಕ್ಕೆ ಹೋಗ್ತಿರ್ತೀನಿ, ಸರ್ಜರಿಯಾದ ತಕ್ಷಣ ಅಲ್ಲಿಂದಲೇ ನೋಡ್ತೀನಿ ಅಂತಾರೆ. ಅದಕ್ಕೆ ಉಪೇಂದ್ರ, ನಾವೇ ಅಲ್ಲಿಗೆ ಬಂದು ನಿಮಗೆ ಸಿನಿಮಾ ತೋರಿಸ್ತೀವಿ ಅಂತಾರೆ. ಕಾರ್ಯಕ್ರಮದ ಕೊನೆಯಲ್ಲಿ ಉಪೇಂದ್ರ ಮಾತನಾಡ್ತಾ, ಶಿವಣ್ಣ ನೀವು 100 ವರ್ಷ ಇರ್ತೀರಾ, 100 ವರ್ಷದಲ್ಲಿ ನಿಮ್ ಜೊತೆ ಒಂದ್ ಸಿನಿಮಾ ಮಾಡ್ತೀನಿ ಅಂತ ಶಿವರಾಜ್ ಕುಮಾರ್ಗೆ ಧೈರ್ಯ ತುಂಬಿದ್ದಾರೆ.
Years. So 20th ಅಲ್ಲೇ 24th surgery, 20th ಅಲ್ಲಿ I'll be watching your film. ನಾನು ಅಲ್ಲೇ ನೋಡ್ತೀನಿ, ಅಲ್ಲೇ ನೋಡ್ಬಿಟ್ಟು ಅಲ್ಲಿಂದನೇ ಫೋನ್ ಮಾಡ್ತೀನಿ. So oh my God, so sweet. But ನೀವು ಇಲ್ಲಿ ಇರ್ಬೇಕು, ಯಾಕಂದ್ರೆ ನಾನು ಅಲ್ಲಿ ಫಾಲೋ ಮಾಡ್ಕೊತೀನಿ ನಿಮಗೋಸ್ಕರ. Okay, today you follow here 100. Thank you. ಇಷ್ಟು ಹೇಳಿದ್ಮೇಲೆ love you, all the best for entire team of UI. God bless.
ಅಣ್ಣ, ನಿಜ.
ಎಲ್ರಿಗೂ ನಮಸ್ಕಾರ. ನಾನು ತುಂಬ ಜಾಸ್ತಿ ಮಾತಾಡ್ತೀನಿ ಇವತ್ತು, ಅಂದರೆ ಮಾತಾಡೋಕ್ಕೆ ವಿಷಯ ಇದೆ, ಆದರೆ ಕಡಿಮೆ ಮಾತಾಡ್ಬಿಟ್ಟು ಇವ್ರನ್ನೆಲ್ಲ ಕಳಿಸ್ಕೊಡ್ತೀನಿ. ಯಾಕಂದ್ರೆ ಅವ್ರನ್ನ ಜಾಸ್ತಿ ಹೊತ್ತು ಕಾಯ್ಸೋಕೆ ನನಗೆ ಇಷ್ಟ ಇಲ್ಲ. ಪಾಪ ತುಂಬ ಈ ಸಿನಿಮಾಗೆ ವಿಶ್ ಮಾಡೋಕ್ಕೋಸ್ಕರ ನೀವೆಲ್ಲ ಬಂದಿದ್ದೀರ. ಶಿವಣ್ಣ, ನೀವು ನಿಜ ಹೇಳ್ದಂಗೆ ನೀವು ನಿಮ್ಮ ಹಾರ್ಟೇ ಹತ್ರ ಶಿವಣ್ಣ. ನಾನು ಇವತ್ತೆಲ್ಲ ನೋಡ್ತಿರೋದು. ನಾನು ಹೇಳಿದ್ದೆ ಅಣ್ಣ ಅವರು ಬಂಗಾರದ ಮನುಷ್ಯ, ನೀವು ಅಪರಂಜಿ, ನೀವು ಇನ್ನೊಂದು ಅಂತ ನಾನು ಅವಾಗಲೇ ಹೇಳಿದ್ದೆ. ಅದೇನೋ ನೋಡಿ, ಅದಕ್ಕೆ ನಿಮ್ಮಿಂದ ಬ್ರೇಕ್ ತೊಗೊಂಡವ್ರು ಎಷ್ಟು ಜನ ಈ ಇಂಡಸ್ಟ್ರಿಲಿ ಏನ್ ಹೇಳಿ, ನೀವು ಅದಕ್ಕೆ ಹೀರೋ ಆಗಿ ಇರ್ಬೇಕು. ಯಾಕಂದ್ರೆ ತುಂಬಾ ಜನ ಡೈರೆಕ್ಟರ್ ಬ್ರೇಕ್ ಕೊಟ್ಟು ನೀವು ಡೈರೆಕ್ಟರ್, ಅವ್ರು ಡೈರೆಕ್ಷನ್ ಮಾಡಕ್ ಹೋಗ್ಬಿಡ್ಬೇಡಿ. 100 ವರ್ಷ ಇರ್ತೀರಾ, 100 ವರ್ಷದಲ್ಲಿ ನಾವು ಒಂದು ಪಿಕ್ಚರ್ ಮಾಡ್ತೀವಿ, 100 year. Thank you, thanks for Daali ಅವರೇ. Welcome to our ನಮ್ಮ ಕಾಂಬಿನೇಷನ್ ನೋಡಿ ಎಷ್ಟು ಅಂತ ನಿಮ್ಮನ್ನು ಕರ್ಕೊಂಡ್ ಬಂದ್ರು. ಮನೋಹರ್ ಅವ್ರು ಎಂಟರ್ ಆದ್ರು, ನವೀನ್ ಅವ್ರು ಎಂಟರ್ ಆದ್ರು, ಲಹರಿ ಸಂಸ್ಥೆ ಎಂಟರ್ ಆಯ್ತು. ಲಹರಿ ಸಂಸ್ಥೆ ನಿಮ್ಗೆಲ್ಲ ಗೊತ್ತಿದೆ, ಪಯನೀರ್ ಅವ್ರ ಮ್ಯೂಸಿಕ್ ಅಲ್ಲಿ ನಾನು ಮಾತಾಡ್ತೀನಿ. Thank you Shivanna, thanks for coming, thanks for your wishes. Thank you.